ಇವರು ಇಷ್ಟು ಸಮಸ್ಯೆಗಳನ್ನು
ಇಷ್ಟೇ ಸಮಸ್ಯೆಗಳಿದ್ಕೊಂಡು ಪರಿಹಾರ ಮಾಡದೆ ಬಿಟ್ಟರು, ಅದೆಲ್ಲ ಏನು ಅವಶ್ಯಕತೆ ಉಂಟು?
ಟೂರ್ ಹೋಗುದಾ?
ನಗರದವರು ಅಲ್ಲ, ನಾನು ಹೇಳ್ತೇನೆ
ಅಲ್ಲ ಅಲ್ಲ ಅಲ್ಲ, ಇಷ್ಟು ಸಮಸ್ಯೆಯನ್ನು ಇಟ್ಕೊಂಡು
ಅದರ ಅವಶ್ಯಕತೆ ಏನಿತ್ತು ಅಂದ?
ನೋಡಿ, ಹಾಗಲ್ಲ.
ನಗರದಲ್ಲಿ ನೀರಿನ ಸಮಸ್ಯೆ ಇದೆ, ರೋಡಿನ ಸಮಸ್ಯೆ ಇದೆ, ಎಲ್ಲ ಸಮಸ್ಯೆಗಳು ನಗರದಲ್ಲಿ ಇದೆ.
ಇಲ್ಲಿ ಕೇಳುವಾಗ ಅನುದಾನ ಇಲ್ಲ, ಅದು ಇಲ್ಲ ಅಂತ ಹೇಳ್ತಾರೆ.
ನೋಡಿ, ನಗರದವನ್ನು ಅದು ನಗರದಲ್ಲಿ ಮಾತಾಡಿಕೊಳ್ಳಿ.
ಅಲ್ಲ, ಮತ್ತೆ ಅದು ನಗರ ಪಂಚಾಯತ್ ಅವರನ್ನು ಬರ್ಲಿಕ್ಕೆ ಹೇಳಿದೆ, ನಗರದಲ್ಲಿ ಮಾತಾಡಿದ್ರೆ.
ನಾವೀಗ ಅಲ್ಲ,
ಅಲ್ಲ, ಇದಕ್ಕೆ ಉತ್ತರ ಕೊಡಿ.
ನಾವು ಅಲ್ಲಿ ಹೋಗ್ಲಿಲ್ಲ.
ಹಾಗಲ್ಲ ಹಾಗಲ್ಲ, ಹಾಗಲ್ಲ, ನಾನು ಹೇಳ್ತೇನೆ.
ಮತ್ತೆ ಇನ್ನು ಹೋಗ್ಬೇಕಾದ್ರೆ ಮತ್ತೆ ಇವರನ್ನು ಬರ್ಲಿಕ್ಕೆ ಹೇಳಿದಾಗ ಮತ್ತೆ ನಗರದಲ್ಲಿ
ನೀವು ಡ್ಯಾನ್ಸ್ ಅದರ ವಿಷಯ ಹೇಳಿದ್ದು, ನೀವು ನಗರ ಪಂಚಾಯತ್ನಲ್ಲಿ ಮಾತ್ರ ಮಾತಾಡಿ.
ಅಲ್ಲ, ಅದು ಪೇಪರ್ಲಿ ಬಂದದನ್ನು ಹೇಳಿದಷ್ಟೇ, ಅಲ್ಲದ
ಅಲ್ಲ ಅಲ್ಲ ಅಲ್ಲ, ನಾವ್ ಹೇಳಿದ್ದು ಇಷ್ಟು
ಅದೇ ನೋಡಿ, ಅವರೊಂದು
ವಿಚಾರ ನಾನು ಮಾತಾಡ.
ಸಮಸ್ಯೆಗಳಿರುವಾಗ, ಇಷ್ಟು 108 ಸಮಸ್ಯೆ ಉಂಟು ಇಲ್ಲಿ.
ನೋಡಿ, ಹಾಗೆ ಹಾಗೆ ನಾನು ಹೇಳ್ತೇನೆ ನೋಡಿ, 360 ದಿವಸದಲ್ಲಿ ಅವರೆಲ್ಲ ಒಂದು 250 ದಿವಸ ಆದ್ರೂ ಕೆಲಸ ಮಾಡ್ತಾರೆ. ಕೆಲಸ ಮಾಡಿದ ಒಂದು ಅಲ್ಲ,
ಮೇಡಮ್, ಈ
ಅದೇ ಕೆಲಸ ಸಮರ್ಪಕವಾಗಿ
ಹೇಳ್ತೇನೆ.
ಸಮಸ್ಯೆಗಳನ್ನು ಇಟ್ಟುಕೊಂಡು ಟೂರ್
ಮಾಡ್ತಾರಾ?
ಅದು
ಕೆಲಸ ಸಮರ್ಪಕವಾಗಿ ಮಾಡ್ತಾ ಇಲ್ಲಲ್ಲ
ಹೋಗುದಲ್ಲ ಅಂತ ನಾವ್ ಹೇಳುದು.
ನಾನು ನಿಮಗೆ
ಅವರು.
ಸಮಸ್ಯೆಗಳನ್ನು ಇಟ್ಟುಕೊಂಡು
ಅಲ್ಲ, ನೋಡಿ, ನಾನು ಕೂಡ ಅಲ್ಲ,
ಕೆಲಸ ಅವರು ಸಮರ್ಪಕವಾಗಿ ಎಲ್ಲಿ ಮಾಡ್ತಾರೆ?
ಸಮಸ್ಯೆಗಳಿರುವಾಗ, ಇಷ್ಟು ಸಮಸ್ಯೆಗಳಿರುವಾಗ ಮೇಡಮ್, ಇಷ್ಟು ಇಷ್ಟು ಸಮಸ್ಯೆಗಳಿದೆ, ಇಷ್ಟು ಸಮಸ್ಯೆಯನ್ನು ಇಟ್ಟು ಟೂರ್ ಹೋಗುದು ಅಂತ ನಾವ್ ಹೇಳುದು.
ನೋಡಿ, ನಾನು ಕೂಡ ಅವರಿಗೆ ಪವರಾಗಿ ಮಾತಾಡೋದಿಲ್ಲ ಇಷ್ಟೇ. ನೋಡಿ
ನಗರದಲ್ಲಿ ಕುಡಿ ನೀರಿನ ಸಮಸ್ಯೆ ಇದೆ, ರೋಡ್ನ ಸಮಸ್ಯೆ ಇದೆ, ಎಲ್ಲ ಸಮಸ್ಯೆ ಇದೆ ನಗರದಲ್ಲಿ. ಇದನ್ನು ಇಟ್ಟುಕೊಂಡು ಟೂರ್ ಹೋಗುದಾ?
ನೋಡಿ, ಟೂರು ಹೋಗುವಂಥದ್ದು ಈಗ ನೋಡಿ, ನಮ್ಮ ಸಮಸ್ಯೆ ಮಳೆಗಾಲ, ಮಳೆ ರೆಡ್ ಅಲರ್ಟ್ ಆಗಿದೆ. ಬೆಂಗಳೂರಲ್ಲಿ ಆ ಗಲಾಟೆ ಆಯಿತು. UT Khader ಅವರು, ಸಭಾಪತಿ ಅವರು ಫಾರಿನ್ ಟೂರ್ ಹೋಗಿದ್ದಾರೆ.
ಆ ವಿಷಯ ಇಲ್ಲ ಮೇಡಮ್.
ಅಲ್ಲ,
ಅಲ್ಲ ಅಲ್ಲ ಅಲ್ಲ, ಅದು ಬೇಡ, ಅದು ಬೇಡ, ಅದು ಬೇಡ,
ಆ ವಿಷಯ ಮಾತಾಡೋದು ಬೇಡ.
ನೋಡಿ, ಅದು ಬೇಡ ಅಲ್ಲ, ಆದ್ರೆ ಇವರು ಹೋಗಿದ್ದಾರೆ,
ಅಲ್ಲ ಅಲ್ಲ ಅಲ್ಲ, UT Khader ವಿಷಯ ಇಲ್ಲಿ ಬೇಡ.
ಆ
ಹೋಗಿ.
ಅವರು ಸ್ಪೀಕರ್.
ವಿಷಯ ಅದರಲ್ಲಿ ಮಾತಾಡೋದು ಬೇಡ.
ಅಲ್ಲ ಅಲ್ಲ, ಅದು ಸ್ಪೀಕರ್ ಅವರ ವಿಷಯ ಇಲ್ಲಿ ಬೇಡ.
ಆ ವಿಷಯ ಇಲ್ಲ ಮೇಡಮ್. ಸಭಾಧ್ಯಕ್ಷರು
ಅಲ್ಲ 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 ಅಲ್ಲ, ಬೇಡ, ಸ್ಪೀಕರ್ ವಿಷಯ ಇಲ್ಲಿ ಬೇಡ, ಸ್ಪೀಕರ್ ವಿಷಯ ಇಲ್ಲಿ ಬೇಡ.
ಆ ವಿಚಾರ ಯಾಕೆ ಮಾತಾಡ್ತಿರೋದು? ಯಾಕೆ ಅದು ಮಾತಾಡ್ತೀರಿ?
ನೋಡಿ, ಸಭಾಧ್ಯಕ್ಷರಿಗೆ
ಇಲ್ಲ, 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 ಅವರ ಅರ್ಜಿಗೆ ಹೋದ್ದು, ಅದಕ್ಕೆ ಹೋದ್ದು, ಮುಂಚೆ ಬುಕ್ ಮಾಡಿದ್ದವರು, ಅದಕ್ಕೆ ಹೋದ್ದು.
ಅಲ್ಲ, ನಾನು ಹೇಳ್ತೇನೆ. ಅಲ್ಲಲ್ಲ, ಅದಕ್ಕೆ ಅಲ್ಲಲ್ಲ
ವಿದ್ಯಾರ್ಥಿಗಳು ಅದನ್ನು ಇವರು ಬೇಡ.
ಅದು ಬೇಡ, ಅದಕ್ಕೆ ಇದು ಕಂಪೇರ್ ಮಾಡುದು ಬೇಡ.
ಅಲ್ಲಲ್ಲ, ನಾನು ಹೇಳಿದ್ದು ಹಾಗೆಲ್ಲ ಸಮಸ್ಯೆ
ನಾನು ಹೇಳಿದ್ದು ಈ ಮಜಾ ಮಾಡ್ಲಿಕ್ಕೆ ಹೋಗುದು.
ಕೆಲಸ ಟೈಮಲ್ಲಿ ಹೋಗ್ಲಿಕ್ಕೆ ಆಗುದಿಲ್ಲ.
ಹಾಗೆ ಹೇಳ್ಬೇಡಿ.
ಅಲ್ಲ, ಅದಕ್ಕೆ ಸಂಬಂಧಪಟ್ಟ
ಯಾಕೆ
ಒಂದು ನಿಮಿಷ, ಮಜಾ ಮಾಡ್ಲಿಕ್ಕೆ ಹೋಗುದಕ್ಕೆ ಮತ್ತು ಸ್ಪೀಕರ್ ಹೋಗುದಕ್ಕೆ ಕಂಪೇರ್ ಮಾಡುದು ಬೇಡ.
ಸಚಿವರು ಇದ್ದಾರಲ್ಲ ನೋಡಿ, ಅದಕ್ಕೆ ಸಂಬಂಧಪಟ್ಟ ಸಚಿವರು ಇದ್ದಾರೆ. ಖಾದರಿಗೆ ಸಂಬಂಧಪಟ್ಟದಲ್ಲ,
ಅವರ ಅರ್ಜಿಗೆ ಹೋದ್ದು ಸ್ಪೀಕರ್.
ನೋಡಿ, ಅದಕ್ಕೆ ಅದು ಮೊನ್ನೆ ಅಜ್ಜಿಗೆ ಹೋದ್ರು,
ಅದಕ್ಕೆ ಸಂಬಂಧಪಟ್ಟ ಸಚಿವರು ಇದ್ದಾರೆ.
ಅಲ್ಲ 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 ಅಲ್ಲ,
ಅವರು ಹೋಗ್ಲಿಲ್ಲ, ಟೂರ್ ಹೋಗ್ಲಿಲ್ಲ.
ಮೊನ್ನೆ ಅಜ್ಜಿಗೆ ಹೋಗಿದ್ದಾರೆ.
ಅವ್ರು ಹೋಗ್ಲಿಲ್ಲ, ಅವರ ಅರ್ಜಿಗೆ ಹೋದ್ದು.
ಅದಕ್ಕೆ ಮೊದಲು ನೋಡಿ, ಹಾಗೆಲ್ಲ ನೋಡಿ, ನಾನು ಹೇಳ್ತೇನೆ, ನಾನು
ಅದಕ್ಕೆ ಮತ್ತೆ ಇದಕ್ಕೆ ಕಂಪೇರ್ ಮಾಡುದು ಬೇಡ.
ಇದು ನಗರಸಭೆಯಲ್ಲಿ ಬಂದುದನ್ನು ನಾವು ಇಲ್ಲಿ ಕೇಳಿದ್ದು.
ಹೇಳ್ತೇನೆ ಅಲ್ಲ, ಕೂತ್ಕೊಳ್ಳಿ, ನಿಮಗೆ ಗೌರವ ಕೊಡ್ತೇನೆ, ನೀವು ಮಾತಾಡಿ ಗೌರವ ಕೊಡ್ತೇನೆ.
ನಾವು ಗೌರವ ಕೊಟ್ಟು ಮಾತಾಡಿದ್ದು ಮೇಡಮ್.
ನಾನು ಹೇಳ್ತೇನೆ ಒಂದು ವಿಚಾರ ನೋಡಿ, ಅಜ್ಜಿಗೆ ಮೊನ್ನೆ ಹೋಗಿದ್ದಾರೆ, ಹೋಗಿ ನಾವೆಲ್ಲ ಕಚ್ಕೊಳ್ತೇವೆ, ನಾವು ಕೂಡ ನೋಡಿ, ಅದೇ ಅದಲ್ಲ
ಹೌದು, ಅದು ಹಜ್ಜಿಗೆ ಹೋದು ಇವರು ಫಾರಿನ್ ಟೂರಿಂದ ಇವಾಗ ಅದೇ ಹಿಂದಕ್ಕೆ ಹೇಳುದಿಲ್ಲ.
ಇಲ್ಲ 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 ಮೇಡಮ್, ಇವದಕ್ಕೆ ಕಂಪೇರ್ ಮಾಡುದು ಬೇಡ.
ಅದ ಹೇಳ್ತೇನೆ ನೋಡಿ, ನಾನು ಹೇಳ್ತೇನೆ, ಅದಕ್ಕೆ ಒಂದು ಅಲ್ಲ ಅದು ಅಲ್ಲ, ಅದಿಲ್ಲ.
ನಾನು ಹೇಳುದು ಕೇಳಿ, ಅವರ ಅರ್ಜಿಗೆ ಹೋದ್ದು, ಅವರು ಮಜಾ ಮಾಡ್ಲಿಕ್ಕೆ ಹೋಗ್ಲಿಲ್ಲ, ಅವರು ಮಜಾ ಮಾಡ್ಲಿಕ್ಕೆ ಹೋಗ್ಲಿಲ್ಲ.
ಅಲ್ಲ, ವರ್ಷ ವರ್ಷ ವರ್ಷಕ್ಕೆ ಯಾವ ಟೈಮಿಗೆ ಹೋಗ್ಲಿಕ್ಕೆ ನಾವು ವರ್ಷ ಹಜ್ಜು ಟೈಮಿಗೆ ಮಾತ್ರ.
ಇಲ್ಲ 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 ಇಲ್ಲ, ಮಜಾ ಮಾಡ್ಲಿಕ್ಕೆ
ಅಲ್ಲ, ಅದಕ್ಕೆ ಸಂಬಂಧಪಟ್ಟ ಸಚಿವರಿದ್ರು.
ನಾವು
ಹೋಗ್ಲಿಲ್ಲ ಅವರು. ಸ್ಪೀಕರ್ ಅವರು ಮಜಾ ಮಾಡ್ಲಿಕ್ಕೆ ಎಲ್ಲಿ ಹೋಗ್ಲಿಲ್ಲ.
ನೋಡಿ ನೋಡಿ, ನಾನು ಹೇಳ್ತೇನೆ ನೋಡಿ, ಇವರು ಕೂಡ ಅಧ್ಯಯನ ಪ್ರವಾಸಕ್ಕಂತ ಹೋದ್ರು, ಕಸ ವಿಲೇವಾರಿ ನೋಡ್ಲಿಕ್ಕೆ ಅಂತ ಹೋಗಿದ್ದಾರೆ.
ಹಾಗೆ ಹಾಗೆ
UT Khader ಅವರ ಟೀಮಲ್ಲಿ ಕೂಡ ನಾವು, ಡೆಪ್ಟಿ ಸ್ಪೀಕರ್ ಕೂಡ ನಾವು ಒಂದು ಟೀಮಲ್ಲಿ ಕೂಡ ಅಧ್ಯಯನ ಪ್ರವಾಸಕ್ಕಂತ ಹೋಗಿದ್ದೇವೆ. ಅದು ಮಜಾ ಮಾಡ್ಲಿಕ್ಕೆ ಅಂತ ನಾವು ಮಾತಾಡಬಾರ್ದು ಅಂತ ಹೇಳಿದ್ದಾರೆ. ಅವರು ಕೂಡ ಹೋಗಿದ್ದಾರೆ, ಅದನ್ನು ನಾವು ಹಾಗೆ ಹೇಳುವಾಗಿಲ್ಲ ಅಂತ.
ಅಲ್ಲ, ನಾವ್ ಹೇಳುದು ಇಷ್ಟು ಸಮಸ್ಯೆ ಇರುವಾಗ ಈ ಟೈಮಲ್ಲಿ ಹೋಗ್ಬೇಕಿತ್ತ?
ಅವರು ಕೂಡ ಒಂದು ಅಧ್ಯಯನ ಪ್ರವಾಸ ಅಂತ ಹೋಗಿದ್ದಾರೆ.
ಈ ರಸ್ತೆಯಲ್ಲಿ ಇಷ್ಟು ಸಮಸ್ಯೆ ಇರುವಾಗ, ಇಲ್ಲಿ ನೀರಿನ ಸಮಸ್ಯೆ, ಈ ಟೈಮಲ್ಲಿ ಹೋಗ್ಬೇಕಿತ್ತ ಅಂತ ನಾವು ಕೇಳುದು.
ಹೋಗಿ ಅಲ್ಲಿ ಏನಾದ್ರೂ ಎಂಜಾಯ್ ಮಾಡಿರ್ಬೋದು. ಅದಕ್ಕೆ ನಾವು ಆ ಶಬ್ದವನ್ನು ನಾವು ಬಳಸಬಾರ್ದು. ಯಾಕಂದ್ರೆ ನಾವು ಒಂದು ಗೌರವಯುತ ಸ್ಥಾನದಲ್ಲಿರುವವರು ನಾವು.
ಈಗ ಅವರ ಉದ್ದೇಶ ಅಂದ್ರೆ ನಿಮ್ಮ MLAಗೆ ಸಂಪೂರ್ಣ ಇದರ ನಗರದ ಇದು ಅಂತ ಹೇಳ್ಬೋದಲ್ಲ.
ನನಗಿದೆ, ನನಗೆ ಇಡೀ ತಾಲೂಕು, ಎರಡು ತಾಲೂಕು.
ನಾವು ಹೊರಗಿಂದ ಬರುವಾಗ ಎಲ್ಲ ವಿದೇಶದಲ್ಲಿ ಇಲ್ಲಿ ಬೇರೆ ಟೌನಿಗೆ ಬರುವಾಗ ಇದನ್ನ ಇಲ್ಲಿ MLA ಯಾರು ಅಂತ ಹೇಳುದು, ಅದು ನೀವು ಫುಲ್ ಜವಾಬ್ದಾರಿ ಇದೆ.
ಅದೇ ನನಗುಂಟು.
ಕಾರಣ ನಗರದ ವ್ಯವಸ್ಥೆಯನ್ನು ನೀವು ಸರಿ
ಅದಕ್ಕೆ
ನಾನು ಕೇಳಿ ಮೇಡಮ್, ಮೇಡಮ್, ಈ ಸಮಯದಲ್ಲಿ ಟೂರ್
ಮಾಡಲೇಬೇಕು, ಇಲ್ಲ ಅದು ಜಾರಿ ಕೊಡೋದು ಬೇಡ.
ಇಲ್ಲ, ನಾನು ಕೂಡ ಇದರ ಬಗ್ಗೆ ಮಾತಾಡ್ತೇನೆ, ಅದನ್ನು ಹೇಳಿದ್ದು ನಾನು ಮೊನ್ನೆ ಕೂಡ ಹೇಳಿದ್ದೇನೆ.
ಬೇಕಿತ್ತ? ಈ ಟೈಮಲ್ಲಿ ಟೂರ್ ಬೇಕಿತ್ತ?
ಹಾಗೆ ನಾನು ಇದೆಲ್ಲ ನಾನು ಮಾಧ್ಯಮ ಮಾಡಿ ಆ ಶಬ್ದ ನಮ್ಮಲ್ಲಿ ಬರಬಾರ್ದು ಅಂತ ನಾನು ಹೇಳ್ತೀನಿ. ನಾವೊಂದು ಸ್ಥಾನಮಾನದಲ್ಲಿ, ಒಂದು ಜವಾಬ್ದಾರಿಯ ಸ್ಥಾನದಲ್ಲಿರುವಾಗ ಅವ್ರು ಹೋಗಿದ್ದಾರೆ. ಅವರು ಕೂಡ ಸುಮ್ಮನೆ ಸುಮ್ಮನೆ ಹೋಗ್ಲಿಲ್ಲ. ಒಂದು ಏನೋ ನಮ್ಮದಿಂದ ನಮ್ಮ ಗ್ರಾಮ ತಾಲೂಕನ್ನು ಕೂಡ ಅಭಿವೃದ್ಧಿ ಪಡಿಸಬೇಕು, ಅಲ್ಲಿ ಏನೋ ನೋಡಿಕೊಂಡು ಬಂದು ಆ ರೀತಿ ನಮ್ಮಲ್ಲಿ ಜಾಗ ಇದೆ, ನಾವು ಕೂಡ ಮಾಡೋಣ ಬಂದಿದ್ದಾರೆ.
ನಾವು ಹೇಳುದು ಅವರು ಟೂರ್ ಹೋಗ್ಲಿಕ್ಕೆ ಒಂದು ಅಬ್ಜೆಕ್ಷನ್ ಇಲ್ಲ.
ಇದನ್ನು ಅಭಿವೃದ್ಧಿ ಎಲ್ಲಿಗೆ ಆಗ್ತದ?
ಈ ಟೈಮಲ್ಲಿ ಬೇಕಿತ್ತ ಅಂತ ನಾವು ಕೇಳುದು. ಇಷ್ಟು ಸಮಸ್ಯೆಗಳನ್ನು ಇಟ್ಕೊಂಡು ಈ ಟೈಮಲ್ಲಿ ಟೂರ್ ಹೋಗ್ಬೇಕಿತ್ತ?
ಹೌದು, ಸಮಸ್ಯೆ ಆಗ್ತದೆ.
ಈಗ ನಮಗೆ ಸುಳ್ಯದಲ್ಲಿ ಸ್ಕೂಲು ಶಾಲೆಗಳು ಸ್ಟಾರ್ಟ್ ಆಗಿ ಒಂದು ತಿಂಗಳ ಹತ್ರ ಹತ್ರ ಆಗ್ತಾ ಬಂತು.
ಹೋಗಿ ಬಂದಿದ್ದಾರೆ.
ಫುಟ್ಪಾತಲ್ಲಿ ಶಾಲೆ ಮಕ್ಕಳಿಗೆ ನಡ್ಕೊಂಡು ಹೋಗ್ಲಿಕ್ಕೆ ಆಗೋದಿಲ್ಲ, ಆಯ್ತಾ? ಇಡೀ ಫುಟ್ಪಾತ್ ಸ್ಲ್ಯಾಬ್ಗಳೆಲ್ಲ ಇದ್ದು ನಿನ್ನೆ ಮೊನ್ನೆ ಪಾಪ ಇಲ್ಲಿ ಕೆಳಗೆ ಭಜನಾ ಮಂದಿರದ ಎದುರುಗಡೆ ಒಂದು ಮೇಡಮು ಬಿದ್ದು ಬಿಟ್ರು ಮಗುವನ್ನು ಹಿಡ್ಕೊಂಡು ಹೋಗುವಾಗ. ಫಸ್ಟ್ ನಮಗೆ ರೋಡು ಮತ್ತೆ ಇದನ್ನು ಈ ಸ್ಲ್ಯಾಬ್ಗಳನ್ನು ಸುಳ್ಯ ನಗರದಲ್ಲಿ ಕ್ಲೀನ್ ಮಾಡಲಿ, ನಮಗೆ ಅಷ್ಟೇ ಕೆಲಸ.
ಅದೊಂದು ಆದಷ್ಟು ಬೇಗ ನೋಡಿ, ಇದು ನನಗೆ ಹೆಸರು ನಿಮಗೆ.